ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕಿನ ನಮ್ಮೂರು ಗ್ರಾಮದ ಬೆಟಗೇರಿ ಗ್ರಾಮದಲ್ಲೇ ಇದ್ದೀನಿ. ಒಂದು ವಿಶೇಷವಾದ ಅಂದ್ರೆ ನಮ್ಮಲ್ಲಿ ಬೆಳೀತಾ ಇರೋದು ಯಾವಾಗಲೂ ಮೆಕ್ಕೆಜೋಳ, ಸೂರ್ಯಕಾಂತಿ, ಔಡ್ಲ, ಆಮೇಲೆ ಬೇರೆ ಬೇರೆ ಬೆಳೆ ಬೆಳಿತಿದ್ವಿ, ನುಗ್ಗೆ ಈ ಥರ. ಇವತ್ತು ನಾನು ಒಂದು ಸ್ಪೆಷಲ್ ಏನಪ್ಪ ಅಂತಂದ್ರೆ ತಂಬಾಕು ಬೆಳೆಯೋ ರೈತರ ಹತ್ರ ಬಂದೀನಿ. ಅಂದ್ರೆ ನಮ್ಮಲ್ಲಿ ತಂಬಾಕು ಬೆಳೆಯೋದು ಕಡಿಮೆ, ಬೇರೆ ಕಡೆ ಬೆಳಿತಾರೆ. ಆದ್ರೆ ಈ ತಂಬಾಕು ಸಸಿನ ಯಾವ ಥರ ಮಾಡಬೇಕು, ಯಾಕಂದ್ರೆ ಅವ್ರು ಸಸಿ ಅದಾವು, ಜೊತೆಗೆ ಎಷ್ಟು ದಿನಕ್ಕೆ ಸಸಿನ ನಾಟಿ ಮಾಡ್ಬೇಕಾಗತ್ತೆ, ಅದನ್ನೆಲ್ಲ ಸಂಪೂರ್ಣ ಮಾಹಿತಿನ ಅವ್ರ ಹತ್ರ ಕೇಳೋಣ. ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ಕಾರ, ನಮ್ಮ ಹೆಸರು ವೀರೇಶ್ ಶಿವರಪ್ಪ ಲಕ್ಷಣ ಅಂತೇಳಿ, ಉಪ್ಪಿನ ಬೆಟಗೇರಿ ನಾವು. ತಂಬಾಕ ಈಗ 2 ವರ್ಷ ಆತ್ರ ನಾವು ಬೆಳೆಯಕೈತಿ.
ಹ್ಮ್ ಹ್ಮ್.
ಇದನ್ನ ನಾವು ಚಾರ್ಮಿನಾರ್ ಕಂಪ್ನಿಯರ್, ಹೈದರಾಬಾದ್ ಕಂಪ್ನಿಯರ್ ಬೀಜ ಕೊಟ್ಟಾರೆ, ಅವರ ಬಂದು ಅಗಿ ಹಾಕಿದಾರೆ.
ಚಾರ್ಮಿನಾರ್ ಕಂಪ್ನಿ ಅವರು.
ಚಾರ್ಮಿನಾರ್ ಕಂಪ್ನಿಯರ್. ಇದು ಸಿಗರೇಟಿನ ತಂಬಾಕಂತ ಹೋಗತ್ತಂತ್ರಿ. ಆದ್ರ ಅವರ ಬೀಜ ಕೊಟ್ರೆ ನಮ್ಗೆ ಎಕರೆಕ 1 ಎಕರೆ ಅಗಿಗೆ ₹5,000 ಅಂತೇಳಿ ಅವ್ರು ಕಟ್ ಮಾಡ್ಕೊಂತಾರೆ.
ಎಕರೆಗೆ 5,000.
5,000 ರೂಪಾಯಿ ಒಂದ್ ಎಕರೆಗೆ. ಅಗಿ ಚಾರ್ಜ್ ಅಂತ ತಗೊಂತಾರೆ.
ಮತ್ತೆ ಈಗ ನೀವು ಹಾಗೆ ಹಾಕ್ಬಿಟ್ರಲ್ಲ?
ನಾವ್ ಅಗಿ ಹಾಕಿ ಅವರ ಬಂದ್ ಹಾಕ್ಯಾರ, ಸೀಡ್ ಎಲ್ಲ ಅವರ ಕೊಟ್ಟಾರ.
ಸೀಡ್ ಅವ್ರದ್ದು.
ಸೀಡ್ ಅವ್ರದ್ದು, ಮೇಂಟೆನೆನ್ಸ್ ನಮ್ದು ಅಷ್ಟೇ.
ಆದ್ರೆ 5,000 ಕಟ್ ಮಾಡ್ತಾರ ಅವ್ರು.
5,000 ಕಟ್ ಮಾಡೋದು ಎಕರೆಗೆ.
ಹ್ಮ್ ಹ್ಮ್
ಆದ್ರ ಈ ಒಂದು ಅಗಿನ ಆಕ್ಚುಲಿ ನಾವು ಕೊಟ್ಟವ್ರ ಹತ್ರ ಬೆಳಿತಾರೆ, ನಮ್ಗೆ ಟ್ರಾನ್ಸ್ಫರ್ ತರಕ್ ದೂರ ಆಕೈತೆ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡದಕ್ಕೆ ಅವರ ಬಂದು ಇಲ್ಲಿ ಅಗಿ ಹಾಕ್ಸಿ ಹೋಗ್ಯಾರ.
ಹ್ಮ್. ಅಂದ್ರ ಇಲ್ಲಿ ನಮ್ಗೆ ಅಲ್ಲೇ ಕ್ವಾಲಿಟಿ ಬರಲ್ಲ ನಾವು ಉದ್ದೇಶಕ್ಕೆ ಅಲ್ಲಿ ಬಳಸ್ತಾರ ಅಥವಾ ಅಲ್ಲಿ ಬೆಳೆ
ಅಲ್ಲಿ ಇಲ್ಲ, ಅಲ್ಲೇ ಕಾಯಂ ಮಾಡೋ ರೈತರೆಲ್ಲ ಅಲ್ಲೇ ಅಲ್ಲ, ಅಲ್ಲೇ ಹೆಚ್ಚಿಗೆ ಮಾಡೋದ್ರಿಂದ ಅಲ್ಲೇ ಮಾಡ್ತಾರ.
ಹೆಚ್ಚಿನ ರೈತರು.
ಈ ಸರಿ ನಾವು ಇಲ್ಲಿ ಅಗಿ ಹೋದ್ ಸರಿ ಅಲ್ಲಿಂದ ಅಗಿ ತಂದಿದ್ವಿ, ಈ ಸರಿ ಇಲ್ಲೇ ಅಗಿ ಹಚ್ಬೇಕಾಗ್ತದೆ ಅಂತೇಳಿ ಹೋಗಿ ತರ್ಬೇಕಲ್ಲ, ಅಗಿ ಹಚ್ಚಕ್ ನಮಗೆ ಇಲ್ಲಿ ತೊಂದ್ರೆ ಆಕೈತಿ ಅಂತ ನಾವ್ ಇಲ್ಲೇ ಮಾಡ್ಕೊಂಡಿವಿ.
ಅಂದ್ರೆ ಟ್ರಾನ್ಸ್ಪೋರ್ಟ್ಗೆ ಎಷ್ಟು ಖರ್ಚಾಯ್ತು? ಹ್ಮ್ ಹ್ಮ್. ಇಲ್ಲಾದ್ರೆ ಹೆಚ್ಚೆಚ್ಚಿಗೆ ಸಿಗ್ತಿರ್ತದೆ.
ಹೆಚ್ಚಿಗೆ ಅಗಿ ಸಿಗ್ತಾವು, ನಮ್ಗೆ ಬೇಕಾದಷ್ಟು ಹೊಲ ಮಾಡಿ ಏರಿಯಾ ಮಾಡ್ಕೋಬೋದು ಹೆಚ್ಚಿಗೆ ಉಳಿದ್ರ ಅಂತ ಒಂದು ಉದ್ದೇಶಕ್ಕೆ ಮಾಡ್ಕೊಂಡಿವಿ.
ಹ್ಮ್ ಹ್ಮ್.
ಇದು ಅಗಿ ಬೀಜ ಹಾಕಿದ ಮೇಲೆ 40 ದಿವ್ಸಕ್ಕೆ ಹಚ್ಬೇಕ್ರಿ ಇದು.
40 ದಿವ್ಸಕ್ಕೆ ಹಚ್ಬೇಕ್ರಿ.
ಆಲ್ರೆಡಿ ಬಂದೈತಿ, ಹಚ್ಬೇಕು ಇವಾಗ.
ಹ್ಮ್ ಹ್ಞೂ ರೀ. 40 ದಿವ್ಸಕ್ಕೆ ಹಚ್ಬೇಕ್ರಿ.
40 ದಿವ್ಸ ಹಚ್ಬೇಕು,
ಅಂದ್ರ ಇದು ಬೀಜ ಹಾಕಿಂದೆ ಒಟ್ಟ ಅಂದ್ರ 40 ದಿವ್ಸ ಅಂತ.
40 ದಿವ್ಸ ಹಚ್ಬೇಕು.
ಇದಕ್ಕೆ ಕೊಡುವ ಬೀಜ ಹಾಕುವ ಗೊಬ್ಬರ ಗಿಬ್ಬರ.
ಗೊಬ್ಬರ ನಾವು DAP ಹಾಕಿವ್ರಿ.
ಹ್ಮ್ ಹ್ಮ್
ಆಮೇಲೆ ಜರಿ ಸಲುವಾಗಿ ತಿಮೇಟನ್ನೆಲ್ಲ ಹಾಕಿವಿ.
ಹ್ಮ್.
ಒಂದ್ 2-3 ಸ್ಪ್ರೇ ಮಾಡೀವ್ರಿ.
ಹ್ಮ್.
ಇದು ಸದ್ಯ ಹಚ್ಚಕ್ ಬಂದೈತಿ, ಹಚ್ಬೇಕು ಸದ್ಯ ಈಗ.
ಹ್ಮ್. ಇದು ಹಚ್ಚುವಾಗ ಏನೇ ಯಾವ ತರ ಹಚ್ಬೇಕು?
ಕುಂಟಿ ಹೊಡಿತೀವಲ್ರಿ ಮೆಕ್ಕೆಜೋಳ ಸಾಲು, ಆ ಥರ ಬಿಟ್ಟು ನೋಡಿ ಗೇಣಿ ಒಂದು ಹಚ್ಬೇಕ್ರಿ.
ಗೇಣಿ ಒಂದ್ ಹಚ್ಬೇಕು. ಗೇಣಿ ಸಾಲಿನ ಸಾಲ ಅಂತಾರ್ರಿ.
ಸಾಲಿನ ಸಾಲು.
ಅಂತರ 12 ಇಂಚ್ ರೀ.
12 ಇಂಚ್ ಸಾಲಿನ ಸಾಲ 12 ಇಂಚ್ ಅಂದ್ರೆ ನಾವು ಈ ಮೆಕ್ಕೆಜೋಳ ಆದ್ರ ಸೂರ್ಯಕಾಂತ್ರ 18 20.
18 ಇಂಚ್. ಇದು 12 ಸಣ್ಣ ಕುಂಟಿ ಮಾಡ ಅಂತ ಹೇಳ್ತಾರೆ ಅವ್ರು.
ಸಣ್ಣ ಕುಂಟೆ.
ನಮ್ಮ ಅನುಕೂಲಕ್ಕೆ ಮಾಡ್ಕೋಬೇಕ್ರಿ ಅದನ್ನ.
ಈ ಸಣ್ಣ ಕುಂಟೆ ಅನುಕೂಲ ಆಗುತ್ತಾ ಅಥವಾ ದೊಡ್ಡ ಕುಂಟೆ ಆಗಾದ್ರ?
ಸಣ್ಣ ಕುಂಟೆ ಆದ್ರೆ ಸ್ವಲ್ಪ ಚಲೋ ಇಳುವರಿ ಹೆಚ್ಚಿಗೆ ಬರುತ್ತೆ, ಹೆಚ್ಚಿಗೆ ಅಗಿ ಹೋಗ್ತವೆ ಅಂತಾರೆ ಅವ್ರು.
ಈಗ ಇದನ್ನ ನಾವು ರೈತರಿಗೆ ನಾವು ಬೆಳಿಬೇಕಂತಂದ್ರ ಏನಾರ ಲೈಸೆನ್ಸ್ ಗಿಸೆನ್ಸ್ ತಾವ?
ಹಂಗೇನಿಲ್ರಿ ಇದು.
ಏನಿಲ್ಲ.
ಏನು ಅವರ ಕಂಪ್ನಿಯವ್ರ ಇದು ಮಾಡಿಕೊಡ್ತಾರೆ.
ಕಂಪ್ನಿಯವರು ಬೀಜ ಕೊಡ್ತಾರೆ ಇಲ್ಲ ಕಂಪ್ನಿಯವರು
ITC ಕಂಪ್ನಿಯವ್ರ ಹಾಕಿ ಹೋದ್ರೆ ಲೈಸೆನ್ಸ್ ಬೇಕು, ಇದಕ್ಕೇನಿಲ್ಲ ಅದು.
ITC ಅವ್ರದ್ದು. ಅಂದ್ರೆ ಇದ್ರಾಗ ಎರಡ್ ತರ ಅಂದಾಗ ಐತ್ರಿ.
ಹ್ಞೂ ಹ್ಞೂ ಐತ್ರಿ.
ಈಗ ಅಂದ್ರ ನಾವು ಯಾವ್ದು ಇದನ್ನ ನಮ್ದೇನಷ್ಟೇ ಬೆಳೆಸೋದು ಕೊಡೋದಷ್ಟೇ ಅವ್ರಿಗೆ ಅಷ್ಟೇ.
ಕೊಡೋದು ಅಷ್ಟೇ ರೀ. ಉಳ್ಕಿದ್ದು ಅವರೆಲ್ಲ ಅವ್ರು ಮಾಡ್ಕೊಂಡಿರ್ತಾರೆ ಲೈಸೆನ್ಸ್ ಕಂಪ್ನಿಯವ್ರು ಮಾಡ್ಕೊಂಡಿರ್ತಾರೆ.
ಕಂಪ್ನಿಯಾರ ಮಾಡ್ಕೊಂಡಿರ್ತಾರ, ರೈತರು ಕೊಡ್ಬೇಕಂದ್ರೆ.
ಹ್ಞೂ ಹ್ಞೂ
ಇದು ಎಷ್ಟು ತಿಂಗಳಿಗೆ ಬರುತ್ತೆ? ಈಗ ಸಸಿ ಹಾಕಿಂದ 40 ದಿವ್ಸಕ್ಕೆ ಸಸಿ ಹಚ್ತೀರಿ,
ಅಗಿ ಹಚ್ಚಿದ ಮೇಲೆ 3 ತಿಂಗಳು ಕಟಾವು ಬರುತ್ತೆ ರೀ.
3 ತಿಂಗಳಿಗೆ ಕಟಾವ್ ಬರುತ್ತೆ.
ಕಟಾವು ಬರುತ್ತೆ. ಅದು ಕಟಾವು ಅಂದ್ರೆ ಎಲೆ ಬಿಡಿಸ್ಬೇಕ್ರಿ ದಿವ್ಸಕ್ಕೆ ಇಷ್ಟ ಅಂತೇಳಿ.
ಕಟಾವು ಬಹಳ ಕಷ್ಟ ಅಂತಾರ.
ಅವು ಎಲ್ಲ ಎಲೆ ಬೇರೆ ಬಂದಿರ್ತೈತ್ರಿ ಅದು.
ಅಂದ್ರೆ ಈ ಹಸಿರಿರಲ್ಲ.
ಹಳದಿ ಹಳದಿ ಆಗುತ್ತೆ ಹಳಿ ಎಲೆ ಅದು ಬುಡಕ. ಹಳದಿ ಬಂದ ಎಲೆ ಆಟ ಬಿಡಿಸಿ ನಾವು ಅದನ್ನ ನೆರಳಿಗೆ ಒಣಸ್ಬೇಕ್ರಿ.
ಅವನ್ನ ನೆರಳಿಗೆ ಹಾಕ್ಬೇಕ್ರಿ.
ನೆರಳಿಗೆ ಹಾಕ್ಬೇಕು.
ಯಾಕೆ ಬಿಸಿಲಿಗೆ ಹಾಕಿದ್ರೆ ಏನಾಗುತ್ತೆ?
ಅದಕ್ಕೆ ಇದು ಬರಲ್ಲ, ಕ್ವಾಲಿಟಿ ಬರಲ್ಲ ಅಂತ.
ಹಂಗ ನೆರಳಾಗ ಇಡ್ಬೇಕು.
ನೆರಳಿಗೆ ಹಾಕ್ಬೇಕು, ಮೇಲೆ ದಾರ ಪೋಣಿಸಿ ಕಟ್ಬೇಕು ಊಟ ಹೋಗೋದು.
ಭಾಳ ಕೆಲಸ ಆಗುತ್ತೇನ್ರಿ
ಐತ್ರಿ ಮತ್ತೆ ಕೆಲಸ ಮತ್ತೆ ಇಳುವರಿನ ಐತಲ್ರಿ.
ಅದರಿಂದ ಇಳುವರಿ ಐತೇನ್ರಿ? ಈ ಇಳುವರಿ ಯಾವ ತರ ರೀ?
ಇಳುವರಿ ಎಕರೆಗೆ 8 ಕ್ವಿಂಟಲ್ ಬರ್ತಂತ ಹೇಳ್ತಾರ ಅವ್ರು.
8 ಕ್ವಿಂಟಲ್. ಈಗ ಅವರು ಕಂಪ್ನಿಯವ್ರ ಜೊತೆಗೆ ಒಪ್ಪಂದ ಯಾವ ತರ?
ಒಪ್ಪಂದ 18,000 ರೂಪಾಯಿ ಎವರೇಜ್ ಕ್ವಿಂಟಲ್ ಅಂತ ಹೇಳಿ.
18,000 ರೂಪಾಯಿ ರೀ. ಒಂದು ಕ್ವಿಂಟಲ್ಗೆ 18,000 ರೂಪಾಯಿ ರೀ.
18,000.
ಈಗ ಎವರೇಜ್ ಹೆಚ್ಚು ಕಮ್ಮಿ ಅಂದ್ರೆ ಹೆಂಗೆ ಬರ್ಬೋದ್ರಿ?
ಎವರೇಜ್ ಒಂದೊಂದು ಫಸ್ಟ್ ಬಂದಿರ್ತದೆ ಎಲೆ, ಅದು ಹೆಚ್ಚಿನ ರೇಟ್ ಹೋಗೈತೆ. ಮತ್ತೆ ಸಣ್ಣ ಎಲೆ ಬರ್ತದೆ ಮೇಲೆ ಚಿಗುರು, ಅದು ಕಮ್ಮಿ ರೇಟ್ ಹೋಗೈತೆ.
ಈ ಎಕರೆಗೆ 18 ಅಂದ್ರೆ 1 ಕೆಜಿ ಕ್ವಿಂಟಲ್ಗೆ 18,000 ಅಂದ್ರೆ ಈ 8 ಕ್ವಿಂಟಲ್ 18 ಕ್ವಿಂಟಲ್ ಅಂದ್ರೆ ಹೆಚ್ಚು ಕಮ್ಮಿ
ಒಂದು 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 ಲಕ್ಷ ರೂಪಾಯಿ ಸನಿಹ ಬರ್ತದೆ.
ಅಂದ್ರೆ ರೈತರಿಗೆ ಒಂದು ಒಳ್ಳೆ ಅದ. ಅಂದ್ರೆ ಬೇರೆ ಬೆಳೆಗೆ ಬರಲ್ಲ ನೋಡ್ರಿ.
ಪೀಕ್ನೆ ಬರಾಗಲ್ರಿ ಅದ್ರ. ಬರಲ್ಲ ಬರಲ್ಲ. ಇದು ಆದಾಯ ಸ್ವಲ್ಪ ಹೆಚ್ಚಿಗೆ ಆಗತ್ತೆ ರೈತರಿಗೆ.
ಅಷ್ಟ ಶ್ರಮ ಐತಿ.
ಶ್ರಮ ಐತ್ರಿ, ಆಳ್ ಲೇಬರ್ ಬೇಕು.
ಇದಕ್ಕ ಏನ್ ಬರ್ತದ ರೋಗ ರೀ?
ರೋಗ ಅಂದ್ರೆ ಕೀಡೆ ಬರ್ತದೆ ಅಷ್ಟೇ ಅದು.
ಕೀಡ ಅಂದ ಬರೋದ್ರ.
ಏನು ಬರಲ್ರಿ ಮತ್ತೆ. ಇದು ಮೇಂಟೆನೆನ್ಸ್ ಕಮ್ಮಿ ಐತ್ರಿ, ಲೇಬರ್ದಂದ ಜಾಸ್ತಿ.
ಮೇಂಟೆನೆನ್ಸ್ ಕಡಿಮೆ.
ಲೇಬರ್ ಅಂದ ಜಾಸ್ತಿ. ಲೇಬರ್ ಹೊತ್ನ್ಯಾಗ ಎಲೆ ಬಿಡಿಸೋ ಹೊತ್ನ್ಯಾಗ.
ಯಾವಾಗ ಲೇಬರ್ ಜಾಸ್ತಿ ಎಲ್ಲಿ ಅಂದ್ರ ಅದು ಹಣ್ಣರ್ದು ಬೇಕಾದಾಗ ಆಳ ದಿನನಿತ್ಯ ಬೇಕಾಗತ್ತೆ.
ಆ ಎಲೆ ಬಿಡಿಸೋದು ಜೋಡಿಸ್ಬೇಕಲ್ಲ, ಅವಾಗ ಅಷ್ಟೇ ಬರೋದು.
ಅವ್ನ್ ಬಂದ್ ಜೋಡಿಸಿ ಮತ್ತೆ ನೆರಳಾಗ ಇಡ್ಬೇಕಾಗತ್ತೆ.
ದಾರ ಪೋಣಿಸಿ ಕಟ್ಬೇಕು.
ಹಂಗೆ ಸುಮ್ನೆ ಒಂದ್ ಹತ್ರ ಗುಡ್ಡೆ ಹಾಕಿದ್ರೆ
ಬರಲ್ರಿ ಹಂಗೆ, ಎಲೆ ಕೆಟ್ಟೋಗುತ್ತೆ, ತಂಬಾಕು ಬರಲ್ಲ.
ಒಟ್ಟು ಅದರ ಮೆಥಡ್ ಪ್ರಕಾರ ಮಾಡಿದ್ರೆ ಮಾತ್ರ.
ಅದ್ರ ಪ್ರಕಾರ ಅವ್ರ ಪ್ರಕಾರ ಮಾಡ್ಬೇಕು.
ಇದು ಗುಣಮಟ್ಟದ್ದು ಅಂತಂತೇಳಿ ಅವ್ರು ಏನಾರು ಮತ್ತೆ ರೆಕಮೆಂಡ್ ಇದು ಕಂಪನಿ ಅವ್ರು ಹೇಳ್ತಾರೆ.
ಅವ್ರ ಡೈರೆಕ್ಷನ್ ಮೇಲೆ ಮಾಡೋದ್ರಿ ಅದನ್ನ.
ಅವ್ರ ಕಂಟಿನ್ಯೂ ಬರ್ತಾ ಇರ್ತಾರೆ.
ಅವ್ರ ಡೈರೆಕ್ಷನ್ ಮೇಲೆ ಬರ್ತಾರೆ, ವಿಸಿಟ್ ಕೊಡ್ತಾರೆ ಕಂಪ್ನಿಯವ್ರು.
ಅಂದ್ರೆ ಇದು ಯಾವ ಸೀಸನ್ಯಾಗ ಸಸಿ ಹಾಕ್ಬೇಕು?
ಇದಕ್ಕೆ ಈ ಬ್ಯಾಸಿ ಟೈಮ್ನಾಗ ಬರ್ಬೇಕು ನೋಡ್ರಿ ಅದು ಬಿತ್ತನೆ ಮಾಡಕ್ಕೆ.
ಬ್ಯಾಸ್ಗಿ ಟೈಮ್ನಾಗ.
ಏನು ಮಳೆ ಆಗ್ಬಾರ್ದು ಇದಕ್ಕೆ.
ಕಟಾವ್ ಮಾಡಾಗ.
ಕಟಾವ್ ಮಾಡೋ ಮಳೆ ಆಗ್ಬಾರ್ದು.
ಅಂದ್ರೆ ಕಟಾವ್ ಮಾಡಾಗ ಮಳೆ ಇರಬಾರ್ದು.
ಮಳೆ ಇರಬಾರ್ದು.
ಅಂದ್ರೆ ಇದು ಈಗ ಒಂದ್ ತಿಂಗಳಿಂದ ಹಾಕಿರಿ. ಅಂದ್ರೆ ಇದು ನವೆಂಬರ್ ಆಗಿದೆ ನಾವು ಅಂದ್ರೆ ಅಕ್ಟೋಬರ್.
ನವೆಂಬರ್ ಅದೀವಿ ರೀ. ನವೆಂಬರ್ದಾಗ ಹಾಕಿವಿ. ನವೆಂಬರ್ದಾಗ ಹಾಕಿಲ್ರಿ, ಅಕ್ಟೋಬರ್ದಾಗ ಹಾಕಿವಿ ಈಗಿನ.
ಅಕ್ಟೋಬರ್ದಾಗ ಹಾಕ್ಯಾನ, ಅಕ್ಟೋಬರ್ ಕೊನೆ ಹಾಕ್ಯಾನ್ರಿ. ಅಂದ್ರೆ ಅಕ್ಟೋಬರ್ದ.
ಇದು ನಿಮ್ಮ ನಮಗೆ ಫೆಬ್ರವರಿ ಮಾರ್ಚ್ ಒಳಗೆ ಬರ್ಬೇಕ್ರಿ ಕಟಾವು.
ಅಂದ್ರ ಉದ್ದೇಶ ಏನಂದ್ರ ನಿಮ್ಗ ಕೊನೆ ಇದು ಹಾಕುವಾಗ ಸ್ವಲ್ಪ ಮಳೆ ಇದ್ರು ಕೊನೆ ಭಾಗದಾಗ ಸಸಿ ಹಾಕಕ್ ಇರ್ಬೇಕು.
ಇರ್ಬೇಕು.
ಆ ನಂತರ ಸಸಿ ಅದು ಕಟಾವಿಗೆ ಬಂತಂದ್ರ ಮಳೆ ಹೊಟ್ಟ ಇರಬಾರ್ದು.
ಕಟಾವು ಬಂದ ಮಳೆ ಇರಬಾರ್ದು.
ಮಳೆ ತೋದ್ರೆ ಏನಾಗುತ್ತೆ?
ಅಂದ್ರೆ ಇದ್ರ ತಂಬಾಕದ ಅಂಶ ಗುಣಮಟ್ಟ ಹೋಗ್ಬಿಡ್ತೈತ್ರಿ, ತೊಳ್ಕೊಂಡು ಹೋಗ್ಬಿಡುತ್ತೆ.
ಓ, ಹಂಗಾಗಿ ಅದು ಕ್ವಾಲಿಟಿ ಸಿಗಲ್ಲ.
ಸಿಗಲ್ಲ.
ಈಗ ಬೇರೆ ಬೆಳೆಗೆ ಈ ಬೆಳೆಗೆ ಹೋಲ್ಸಿದ್ರಿ ಅಂತ
ಬೇರೆ ಬೆಳೆಗೆ ಇಷ್ಟು ರೊಕ್ಕ ಬರಲ್ರಿ. ಇದು ಲಾಭದಾಯಕ ಆಗತ್ತಂತ ಮಾಡೋದು ಅಷ್ಟೇ ಇದು.
ಇದ್ರ ಏನ್ ಕತ್ತಿ ಹೋಗಲ್ಲ, ಹಾವು ಹೋಗಲ್ಲ ಅಂತ ಹೇಳ್ತಾರೆ.
ಏನು ತಿನ್ನ ಏನು ಆಡಿನ ಇಲ್ಲ, ಆಡಿ ಮುಷ್ಯನ ಕಾಯಿ ಇರ್ಬೇಕು ಇಲ್ಲ, ಆಡ್ ಕಾಯಿ ಇರ್ಬೇಕಾ ಇಲ್ಲ. ಇದು ಮನುಷ್ಯರ ಸಹಿತ ತಿನ್ನಾಗಿಲ್ಲ, ಹಾವು ಬರಾಗಿಲ್ಲ,
ಕತ್ತಿನ ಬರಲ್ಲ ಅಂತ ಹೇಳ್ತಾರೆ ಈ ಜಾಗ.
ಏನು ಬರಲ್ಲ ರೀ. ತಂಬಾಕು ಶಾಸ್ತ್ರ ಐತಲ್ರಿ, ತಂಬಾಕು ಹಾಕಿದ್ರೆ ಕಚ್ಚಿ ಸಹಿತ ಬರಲ್ಲ ಅಂತ.
ಓಹೋ, ನೋಡ್ರಿ, ಅಂದ್ರ ರೈತರಿಗೆ ಇದ್ರದಿಂದ ಏನ ಯಾವ್ದು ಯಾವ್ದು ಕಾಡು ಪ್ರಾಣಿದಲ್ಲಿ ಅಥವಾ ಇವು ಯಾವ್ದೇ ಇದ್ರದ್ದು ಸಮಸ್ಯೆನೇ ಇಲ್ಲ ಇದ್ರಾಗ.
ಎಫೆಕ್ಟ್ ಅದ ಏನು ಯಾವ್ದು ಯಾವ್ದು ತೊಂದ್ರೆ ಇಲ್ಲ, ಸಮಸ್ಯೆ ಇಲ್ಲ.
ಇದು ರೋಗನೂ ಕಡಿಮೆ.
ರೋಗದ ಕಮ್ಮಿ.
ಅಂದ್ರೆ ಗೊಬ್ಬರ ಯಾವ ತರ ಕೊಡ್ತೀರಿ? ಎಷ್ಟು ಬೇರೆ ಕೊಡ್ಬೇಕಾಗತ್ತೆ?
ಗೊಬ್ಬರ ವೀರ್ಯ ಒಂದ್ಬಿಟ್ಟು ಎಲ್ಲ ಹಾಕ್ಬೇಕಂತ ಹೇಳ್ತಾರೆ ಅವ್ರು.
ಇವರೇ ಒಂದ್ ಬಿಟ್ಟು.
ಯೂರಿಯಾ ಹಾಕ್ಬಾರ್ದಂತ.
ಹ್ಮ್ ಹ್ಮ್ only May ಮೂಲ ಗೊಬ್ಬರ.
Only DAP. ಮೇಜರ್ ಗೊಬ್ಬರ DAP, ಸಗಣಿ ಗೊಬ್ಬರ ಕೊಡ್ಬೇಕು.
ಈಗ ಸಗಣಿ ಗೊಬ್ಬರ ಅಂದ ಕೂಡ ನೀವು ಸ್ಟಾರ್ಟಿಂಗ್ ಏನು ಹೊಲ ಹೆಂಗ್ ಪ್ರಿಪೇರ್ ಮಾಡ್ಕೊಂತೀರಿ?
ಸಣ್ಣ ಹೊಲ ಹದ ಮಾಡಿ ಸಗಣಿ ಗೊಬ್ಬರ ಆಮೇಲೆ ನಮ್ಮ ಸರ್ಕಾರಿ ಗೊಬ್ಬರ ಮಿಕ್ಸ್ ಮಾಡಿ ಉಕ್ಬೇಕು ರೀ ಹೊಲ್ದಾಗ.
ಹ್ಮ್ ಮೊದ್ಲ ರೆಡಿ ಮಾಡ್ಕೊಳಕ್ರಿ.
ಮೊದ್ಲು ರೀ ಹೊಲ ಹದ ಮಾಡ್ಕೋಬೇಕು.
ಈ ಸಗಣಿ ಗೊಬ್ಬರ ಇಲ್ಲಿ ನೇಗಿಲು ಹೊಡೆದು ಎಲ್ಲ ರೆಡಿ ಮಾಡ್ಕೊಂಡ್ರೆ.
ಮಡಿಕೆ ಹೊಡೆದು ರೆಡಿ ಮಾಡ್ಕೊಂಡು ಹದ ಮಾಡಿ ಸಾಲು ಬಿಟ್ಟು ಹಚ್ಬೇಕು ರೀ ಅದನ್ನ.
ಹೊಲ ಮೆತ್ತಗೂ ಇರ್ಬೇಕು ಮಾಡ್ಕೋಬೇಕು.
ಚೋಟು ಗೇಣಿ ಒಂದು.
ಗೇಣಿಗೆ ಒಂದು ಚೋಟ್ಗೆ ಒಂದು. ಈಗ ಅತಿ ದೂರ ಎಷ್ಟು ದೂರ ಇಡ್ಬೋದು ಅಂದ್ರೆ 1 ಫೀಟ್ ಅರ್ಧ.
1 ಫೀಟ್ ಆದ್ರೆ ಇಳುವರಿ ಕಮ್ಮಿ ಆಗತ್ತೆ ರೀ. ಅದು ಎಲಿ ಸಣ್ಣ ಬರ್ತದೆ ಇದು.
ಗಿಡ ಎತ್ತರ ಆಗ್ಬೋದ್ರಿ.
ಗಿಡ ಎತ್ತರ ಆಗತ್ತೆ ರೀ. ಅದು ಎಲಿ ಬರ್ಬೇಕಲ್ಲ, ಸ್ವಲ್ಪ ಸಣ್ಣ ಎಲಿ ಬರೋದ್ರಿಂದ ಹತ್ತತ್ರನ ನಾವು ನಾಟಿ ಮಾಡ್ಬೇಕು.
ಹತ್ತತ್ರ ನಾಟಿ ಮಾಡಿ, ಹತ್ತತ್ರ ನಾಟಿ ಮಾಡಿದಾಗ ನಮಗೆ ಜಾಸ್ತಿ ಇಳುವರಿ ಬರುತ್ತೆ.
ಜಾಸ್ತಿ ಬರುತ್ತೆ.
ಇದು ಮಾರ್ಕೆಟ್ ಎಲ್ಲಿ ಕಳಿಸ್ತೀರಿ?
ಮಾರ್ಕೆಟ್ ಕೊಟ್ಟರು ಅವ್ರು ಕಂಪ್ನಿಯವ್ರು ಬರ್ತಾರೆ, ಒಂದ್ ಕಡೆ ಪಾಯಿಂಟ್ ಮಾಡಿರ್ತಾರ, ಎಲ್ಲಿ ಹೇಳ್ತಾರೆ ಅಲ್ಲಿ ಒಯ್ಬೇಕು ರೀ.
ಅಂದ್ರ ಒಂದ್ ರೈತರದ್ದು ಒಂದ್ ಪಾಯಿಂಟ್ ಮಾಡ್ಕೊಂಡು.
ಒಂದು ಪಾಯಿಂಟ್ ಮಾಡಿರ್ತಾರೆ, ಅಲ್ಲಿ ಹೋಗಿ ಕೊಡ್ಬೇಕು ನಾವು.
ಅಂದ್ರೆ ಈಗ ನಿಮ್ ಪಾಯಿಂಟ್ ಕೊಟ್ಟೂರು, ಕೊಟ್ಟೂರಿಗೆ ನೀವು ಕಳಿಸ್ಬೇಕಾಗತ್ತೆ.
ಕೊಟ್ಟರು. ಹಾಂ.
ಇನ್ನೆಲ್ಲ ಅವನ್ನೆಲ್ಲ ಒಣಗಿಸಿ
ರೆಡಿ ಮಾಡಿ ಬಾಕ್ಸ್ ಕೊಡ್ತಾರೆ, ಬಾಕ್ಸ್ ತುಂಬಿ ಕಳಿಸ್ಬೇಕು.
ನಾವೇ ಅಂದ್ರೆ ಅವ್ರ ಬಂದು ಈ ತರ ತುಂಬಕ್ಕ ಎಲ್ಲ ಅವರೇ ಮಾಡ್ಕೊಡ್ತಾರೆ ಸ್ವಲ್ಪ ಸಣ್ಣ ಪುಟ್ಟ ಇವನ್ನೆಲ್ಲ.
ಒಂದು ಹೇಳ್ತಾರೆ, ಎಲ್ಲ ಹೇಳ್ತಾರೆ.
ಈ ತರ ಆದಾಗ ನಾವು ಅಲ್ಲಿ ಹೋಗಿ ಕೆಜಿ ಗಟ್ಲೆ ಕ್ವಿಂಟಲ್ ಗಟ್ಲೆ ಅಲ್ರಿ.
ತೂಕ ಮಾಡಿ ಕೊಡ್ಬೇಕು.
ಇದು ಎಲಿ ಎಲಿ ಹೆಂಗ ಅಷ್ಟು ಕ್ವಿಂಟಲ್ ಗಟ್ಲೆ ಬರುತ್ತೆ?
ಬರ್ತಾರೆ, ತೂಕ ಬರ್ತ.
ಬರ್ತಂದ್ರೆ ಅದ ನನಗೆ ಯಾಕಂದ್ರ ಎಲಿ ಒಣ ಎಲಿ ಏನ್ ಬರುತ್ತ ಅಂತ ಒಂದು ಪ್ರಶ್ನೆ ಯಾರಾದ್ರೂ ಕೇಳ್ಬಿಡು.
ವೇಟ್ ಇರ್ತದೆ ಅದು, ವೇಟ್ ಬರ್ತೈತಿ,
ವೇಟ್ ಇರುತ್ತಂದ್ರೆ ದಪ್ಪ ಇರುತ್ತೆ ಎಲೆ ಅದು.
ದಪ್ಪ ಬರುತ್ತೆ.
ಅಂದ್ರೆ ಇದು ಈಗ ಎಲೆ ಐತ್ರಿ, ಅದು ಬುಡ ಇರುತ್ತಲ್ರಿ, ಕಡ್ಡಿ.
ಬುಡ ಏನು ಮಾಡಕ್ ಬರಲ್ಲ, ಅದನ್ನೆಲ್ಲ ಇಲ್ಲ ನೀವೆಲ್ಲ ನಾಶ ಮಾಡಿದ್ರಿ ಅದು.
ಎಲ್ಲ ಹೊಲ್ದಾಗ ಗೊಬ್ಬರ ಟೈಪ್ ಮಾಡ್ಕೊಂಡ್ಬಿಡೋದ.
ಹ್ಞೂ ಹ್ಞೂ ಹ್ಞೂ
ಈ ತಂಬಾಕು ಹಾಕಿದ್ವಲ್ಲ ಬೆಳೆಯೋದಿಲ್ಲ ಅಂತ ಏನಾರ ಈ ತರ?
ಹಂಗೆ ಇಲ್ರಿ, ನಾವು ಬೆಳಿತೀವಲ್ಲ, ನಾವು ಬೆಳೆದಿವಲ್ಲ ಈಗ ತಂಬಾಕು ಹಾಕಿದ್ವಲ್ಲ, ಇಳುವರಿ ಐತಿ, ಚೆನ್ನಾಗೈತಿ.
ಒಳ್ಳೆ ಇಳುವರಿನೂ ಬಂದೈತಿ. ಯಾಕಂದ್ರೆ ಇದು ಎಷ್ಟೋ ಜನಕ್ಕೆ ಇರ್ತೈತೆ, ಇಲ್ಲ ಅವಳ ಹಾಕಿದಲ್ಲ ಬೆಳೆಯಲ್ಲ, ತಂಬಾಕು ಹಾಕಿದವಲ್ಲ ಬೆಳೆಯಲ್ಲ, ಇಲ್ಲ ಇಲ್ಲಲ್ಲ.
ಹ್ಞೂ ಹೆಂಗೆ ಇಲ್ರಿ. ಹ್ಞೂ
ಈಗ ಸಸಿನ ನೆರಳಲ್ಲೇ ಮಾಡ್ಬೇಕಾಗತ್ತ ಅಥವಾ ಏನಾದ್ರೂ ಬಿಸಿಲಲ್ಲಿ ಮಾಡಿದ್ರೆ ನಡೀತೆ?
ಇಲ್ಲ, ಬಿಸಿಲಲ್ಲಿ ಮಾಡು.
ಯಾಕಂದ್ರೆ ನೋಡ್ರಿ, ಇಲ್ಲ ನೀವು ತೆಂಗಿನ ಗಿಡದ ಅಡಿಗೆ ನೀವು ಮಾಡ್ಕೊಂಡ್ರಿ ಈಗ, ಅದಕ್ಕೆ ಏನಾರ ನೆರಳಿದ್ದಲ್ಲಿ ಮಾಡ್ಬೇಕು.
ಇಲ್ಲ, ಹಂಗೇನಿಲ್ಲ, ಇದು ಬಿಸಿಲಾಗೆ ಮಾಡ್ಬೇಕ್ರಿ. ನಮಗೆ ಹೊಲ ಖಾಲಿ ಇದ್ದಿಲ್ಲಲ್ಲ, ಅದಕ್ಕೆ ಈಗ ಗಿಡದ ಇದ್ರಾಗ ಮಾಡೀವಿ. ಹೊಲ ಖಾಲಿ ಇದ್ದ ಅಲ್ಲಿ ಫ್ರೀ ಸಿಗ್ತಲ್ಲಿ ಮಾಡೀವಿ.
ಎಲ್ಲಿ ನಿಮ್ಗೆ ಫ್ರೀ ಸಿಕ್ಕೈತಿ ಅಲ್ಲಿ ಮಾಡ್ರಿ ಹೊರತು ಅದೇನ್ ನೆರಳು ಬಿಸಿಲಾಗೆ ಇರ್ಬೇಕು.
ಇದು ಬಿಸಿಲಾಗೆ ಮಾಡ್ಬೇಕ್ರಿ ಆ್ಯಕ್ಚುಲಿ ಇದನ್ನ ಬಿಸಿಲಾಗೆ ಆಗ್ಬೇಕು.
ಅಂದ್ರೆ ಇದು ಇರೋದ ಯಾಕಂದ್ರೆ ಇದ್ರಾಗ ಬರ್ಬೇಕಲ್ಲ ಅದು.
ಬಿಸಿಲಿನ ಇದ್ರಾಗ ಟೆಂಪ್ರೇಚರ್ನೇ ಬರ್ಬೇಕು ಇದು.
ಈ ಟೆಂಪ್ರೇಚರ್ ಆದ್ರೆ ಇನ್ನೂ ಫೈನ್ ಇರ್ತೈತೆ ಏನ್ ಇಷ್ಟ ಅದ?
ಹಾಂ, ಇಷ್ಟ ಬರ್ತದೆ ನಮಗೆ. ಈ ಟೆಂಪ್ರೇಚರ್ ಐತಿಲ್ಲ, ನೆರಳು ಏನು ಭಾಳ ಇಲ್ಲ, ಆ ಕಡೆ ಹಾಕಿಲ್ಲ ನಾವು ನೆರಳು ಇದ್ದಲ್ಲಿ.
ತೆಗಿಯಕ್ಕಿಲ್ಲ.
ಬಿಸಿಲು ಬೀಳಲ್ಲಿ ಹಾಕ್ಕೊಂಡಿವಿ ಹೆಚ್ಚಾಗಿ.
ನೋಡ್ರಿ ಸ್ನೇಹಿತರೆ, ನಾನು ಪ್ರತಿ ಬಾರಿ ಹೇಳ್ತಾ ಇರ್ತೀನಿ, ಒಂದು ಹೊಸ ಹೊಸ ವಿಡಿಯೋಗಳು, ಹೊಸ ಹೊಸ ರೈತರ ಸಂದರ್ಶನ ನಾನು ಮಾಡ್ತಾ ಇರ್ತೀನಿ ಅಂತಂತಾನೆ ಹೇಳ್ತಿರ್ತೀನಿ. ಅಂತ ಒಂದು ವಿಶೇಷ ಏನಪ್ಪಾ ಅಂದ್ರೆ ನಮ್ಮ ಭಾಗದ ಅಂದ್ರೆ ಕೊಪ್ಪಳ ಭಾಗದಾಗ ತಂಬಾಕಾಗದು ಕಡಿಮೆ ರೀ. ಅದ ನಮ್ಮ ರೈತರು ಹೇಳೋ ಪ್ರಕಾರ ಕೊಪ್ಪಳ ಭಾಗದಾಗ ತಂಬಾಕಾಗೋದು ಕಡಿಮೆ.
ಕಡಿಮೆ.
ನಮ್ದೇನಂದ್ರೆ ಹೊಸಪೇಟೆ ಜಿಲ್ಲೆಯ ಕೊಟ್ಟೂರು ಭಾಗದಲ್ಲಿ ಜಾಸ್ತಿಯನ್ನ ತಂಬಾಕು ಬೆಳಿತಾರೆ. ಆದ್ರೆ ನಾವು ಹೋದ ವರ್ಷದಿಂದ ಪ್ರಯತ್ನ ಮಾಡ್ತಿದ್ವಿ. ಇದನ್ನ ಸುಮಾರು 1 ಎಕರೆಗೆ 8 ಕ್ವಿಂಟಲ್ ಬೆಳೆಯನ್ನ ಬೆಳಿಬೋದು. 1 ಕ್ವಿಂಟಲ್ ಸುಮಾರು 18,000 ರೂಪಾಯಿ. ಇದು ಚಾರ್ಮಿನಾರ್ ಕಂಪನಿಯ ಒಂದು ತಂಬಾಕು. ಇದನ್ನ ನಾವು ಬೆಳೆದ ಒಂದು ಕಂಪನಿಯವರಿಗೆ ನಾವು ಕೊಡ್ಬೇಕಾಗುತ್ತೆ. ಸುಮಾರು ನಮಗೆ ಏನು ಬೇಡ ಅಂದ್ರೆ ಒಂದು 5-6 ಕ್ವಿಂಟಲ್ ಬಂದ್ರು 1 ಲಕ್ಷ ರೂಪಾಯಿ ನಮಗೆ ಇಳುವರಿ ನಮ್ಮ ಪಕ್ಕ ನಮ್ಗೆ ಸಿಗುತ್ತೆ. ಜೊತೆಗೆ ಇದು ಕೇವಲ ನಮ್ಗೆ ಏನಂದ್ರೆ 3 ತಿಂಗಳಲ್ಲಿ ಕಟಾವ್ ಬಿಡುತ್ತೆ. ನಾವು ಸಸಿ ಅಲ್ಲಿಂದ ತಂದ್ರ 3 ತಿಂಗಳ ಕಟಾಗುತ್ತೆ. ಸಸಿ ಸಮೇತ ಆದ್ರೆ 4 ತಿಂಗಳ ಒಂದು 10-20 ದಿವಸ, ಯಾಕಂದ್ರೆ 40 ದಿವಸಕ್ಕೆ ನಾವು ಸಸಿ ಮಾಡಿ ಇದನ್ನ ಹಚ್ಬೇಕಾಗುತ್ತೆ. ನಮಗೆ ದೂರಿಂದ ಟ್ರಾನ್ಸ್ಪೋರ್ಟ್ ಮಾಡೋದಂದ್ರೆ ನಾವು ಹೋಗಿ ಕೊಟ್ಟೂರಿಗೆ ಹೋಗಿ ಕೊಟ್ಟೂರಿಂದ ತಂದು ಸಸಿನ ಇಲ್ಲಿ ತಂದು ಹಚ್ಚೋಕ್ ಹೋದಾಗ ಒಂದ್ ಸ್ವಲ್ಪ ಸಸಿ ಕೊರತೆ ಆಗ್ಬೋದು ಅಥವಾ ಈ ತೊಂದರೆ ಆಗ್ಬೋದು ಅಂತೇಳಿ ಅವ್ರ ಕಂಪನಿಯವ್ರ ಜೊತೆ ರಿಕ್ವೆಸ್ಟ್ ಮಾಡ್ಕೊಂಡು ಅವರೇ ಬಂದು ಅವ್ರು ಯಾವ ಥರ ಸಸಿ ಮಾಡಬೇಕು, ಯಾವ ಥರ ಪಟೆ ಹೊಡೆದು ಯಾವ ಥರ ಬೀಜ ಹಾಕ್ಬೇಕಂತ ಅವ್ರು ಹೇಳಿದ್ರು. ಅದೇ ಥರ ನಾವು ಬೀಜ ಹಾಕಿ ಇವತ್ತು ಸಸಿನ ಮಾಡಿವಿ. ಸಸಿನ ಬಂದವು, ನೀವು ನೋಡ್ತಾ ಇರೋದು ಈಗ. ಈ ಸಸಿನ ನಾವು ಸಾಲಿನ ಸಾಲ ಒಂದು ನಾವು ಸೂರ್ಯಕಾಂತಿ, ಮೆಕ್ಕೆಜೋಳ ಬೇರೆ ಬೇರೆ ಬೆಳೆಗಳನ್ನ 18 ಇಂಚಿ ಮಾಡಿದ್ರೆ ಇವ್ರು 12 ಇಂಚಿಗೆ ನಾವು ಅಂದ್ರೆ ಸಣ್ಣ ಓಡ್ಗುಂಟಿ ಅಂತ ಗಡ್ಡೆ ಕುಂಟಿ ಅಂತೀವಲ್ಲ ಅಂತ ಕುಂಟಿಲೆ ಓಡ್ ಹೊಡೆದು ಎರಡು ಕಡೆ ಸಾಲಿನ ಸಾಲು ಒಂದು ಭಾಳಷ್ಟು ದೂರ ಇಟ್ಟರೆ ನಮ್ಗೆ ಇಳುವರಿ ಕಡಿಮೆ ಆಗುತ್ತೆ. ಆದಷ್ಟು ನಾವು ಕಡಿಮೆ ಅಂತರದಲ್ಲೇ ನಾವು ಸಸಿಗಳ ನಾಟಿ ಮಾಡಿದ್ರೆ ನಮಗೆ ಒಂದು ಒಳ್ಳೆ ಇಳುವರಿ ಬರುತ್ತೆ. ಜೊತೆಗೆ ಒಳ್ಳೆ ಇಳುವರಿ ಬಂತಪ್ಪ ಅಂದ್ರೆ ನಮ್ಗೆ ಅದರಿಂದ ಲಾಭ ಇರುತ್ತೆ. ಇದರ ಏನಪ್ಪ ಅಂದ್ರೆ ಈ ಕತ್ತಿನ ಒಡ ಅಂದ್ರೆ ಈ ತಂಬಾಕು ಬೆಳೆದ ಜಾಗದಾಗ ಕತ್ತಿನ ಬರಲ್ಲ ಅಂತಂದ್ರೆ ಏನು ಯಾವುದೇ ಒಂದು ಪ್ರಾಣಿ ಕಾಟ ಅಲ್ಲಿ ಒಂದು ಇದ್ರ ಕಾಟ ಅಲ್ಲಿ ಯಾವುದೂ ಇಲ್ಲ. ಆದ್ರೆ ನಮ್ಗೆ ಒಳ್ಳೆ ಇಳುವರಿ ಅಂಕರ್ ಸಿಗುತ್ತೆ ಬೇರೆ ಬೆಳೆಗೆ ಹೋಲಿಸಿದ್ರೆ. ಮತ್ತೆ ಆ ಥರ ಈ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಮರಿಬೇಡ್ರಿ, ಯಾಕಂದ್ರೆ ಹೊಸ ಹೊಸ ರೈತರಿಗೆ ಇದು ಯೂಸ್ಫುಲ್ ಆಗ್ಬೋದು ಅಂತ ಹೇಳ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ.